ಭಾರತದ ಎಂಜಿನಿಯರಿಂಗ್ ಅದ್ಭುತಗಳಲ್ಲಿ ಒಂದು ಅಸ್ಸಾಂನ ಧೇಮಾಜಿ ಮತ್ತು ದಿಬ್ರುಗಢವನ್ನು ಸಂಪರ್ಕಿಸುವ ಬೋಗಿಬೀಲ್ ರೈಲು ಮತ್ತು ರಸ್ತೆ ಸೇತುವೆ. ಇದು ಕೇವಲ ಸೇತುವೆಯಲ್ಲ, ಬದಲಾಗಿ ಅನೇಕ ಜನರ ಜೀವನವನ್ನು ಸುಲಭಗೊಳಿಸಿದ ಜೀವಸೆಲೆಯಾಗಿದೆ. ಆದರೆ ಕೆಲವು ಅಡೆತಡೆಗಳಿಂದಾಗಿ ಅಲ್ಲಿನ ಜನರ ಈ ಕನಸು ಅಪೂರ್ಣವಾಗಿಯೇ ಉಳಿದಿತ್ತು. ಈ ಯೋಜನೆಯ ಪ್ರಾರಂಭವೇನೋ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲೇ ಆಗಿತ್ತು. ಆದರೆ ದೀರ್ಘಕಾಲದವರೆಗೆ ಅದು ನಿಧಾನಗತಿಯ PRAGATI ಮತ್ತು ಅಡಚಣೆಗಳಿಂದ ಕುಂಟುತ್ತಲೇ ಸಾಗಿತ್ತು. ಭೂಸ್ವಾಧೀನ, ಸರ್ಕಾರಿ ಅನುಮತಿ ಮತ್ತು ಹವಾಮಾನ ಬದಲಾವಣೆಯಂತಹ ಸವಾಲುಗಳಿಂದಾಗಿ ಯೋಜನೆಯು ಇಪ್ಪತ್ತು ವರ್ಷಗಳಿಗೂ ಹೆಚ್ಚು ಕಾಲ ವಿಳಂಬವಾಯಿತು. ಜನರೇನೋ ರಿಸ್ಕ್ ತಗೊಂಡು ದೋಣಿ ಮೂಲಕ ಬ್ರಹ್ಮಪುತ್ರ ನದಿಯನ್ನು ದಾಟುತ್ತಾ ಇದ್ರು. ಆದರೆ ವೈದ್ಯಕೀಯ ಮತ್ತು ಶೈಕ್ಷಣಿಕ ಸೌಲಭ್ಯಗಳನ್ನು ಸಮಯಕ್ಕೆ ಸರಿಯಾಗಿ ತಲುಪುವುದು ಕಷ್ಟಕರವಾಗಿತ್ತು. ಆಗಲೇ ಬಂತು ನೋಡಿ PRAGATI, proactive governance and timely implementation. ನಮ್ಮ ಗೌರವಾನ್ವಿತ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ದೂರದೃಷ್ಟಿಯ ವೇದಿಕೆಯು ಈ ಯೋಜನೆಗೆ ಒಂದು ದಿಕ್ಕನ್ನೇ ಬದಲಾಯಿಸುವ ಸಾಧನವಾಗಿ ಪರಿಣಮಿಸಿತು. ನೈಜ ಸಮಯದ ಮೇಲ್ವಿಚಾರಣೆ, ವಿಡಿಯೋ ಕಾನ್ಫರೆನ್ಸಿಂಗ್ ಮತ್ತು ಡ್ರೋನ್ ತಂತ್ರಜ್ಞಾನದ ಮೂಲಕ ಅಡಚಣೆಗಳನ್ನು ತ್ವರಿತವಾಗಿ ಪರಿಹರಿಸಲಾಯಿತು ಮತ್ತು ಬೋಗಿಬೀಲ್ ಸೇತುವೆಯನ್ನು ಕೇವಲ ಮೂರು ವರ್ಷಗಳಲ್ಲಿ ಪೂರ್ಣಗೊಳಿಸಲಾಯಿತು. ಅಂತಿಮವಾಗಿ ಈ ಸೇತುವೆಯನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಉದ್ಘಾಟಿಸಲಾಯಿತು. ಇದು ಭಾರತದ ಅತಿ ಉದ್ದದ ರೈಲು ರಸ್ತೆ ಸೇತುವೆಯಾಯಿತು ಮತ್ತು ಧೇಮಾಜಿ ಮತ್ತು ದಿಬ್ರುಗಢದ ಜನರ ಸಮಸ್ಯೆಗಳನ್ನು ನಿವಾರಿಸಿತು. ಇದು ರಾಷ್ಟ್ರವ್ಯಾಪಿ ಪರಿವರ್ತನಾತ್ಮಕ ಚಳುವಳಿಯ ಆರಂಭವೂ ಆಗಿತ್ತು. ಬೋಗಿಬೀಲ್ ಸೇತುವೆ ವಿಶೇಷತೆಗಳು: ಬ್ರಹ್ಮಪುತ್ರ ನದಿಯ ಮೇಲೆ ನಿರ್ಮಿಸಲಾದ ನಾಲ್ಕು ಸಾವಿರದ ಒಂಬೈನೂರ ನಲವತ್ತು ಮೀಟರ್ ಉದ್ದದ ಈ ಸೇತುವೆಯು ಯಾವುದೇ ಕೀಲುಗಳಿಲ್ಲದ ದೇಶದ ಮೊದಲ ಸಂಪೂರ್ಣ ಬೆಸುಗೆ ಹಾಕಿದ, ಅಂದರೆ ವೆಲ್ಡ್ ಮಾಡಿದ ಉಕ್ಕಿನ ಸೇತುವೆಯಾಗಿದೆ. ಈ ಸೇತುವೆಯನ್ನು ಅಂದಾಜು ಐದು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಏಷ್ಯಾದ ಎರಡನೇ ಅತಿ ಉದ್ದದ ರಸ್ತೆ ಕಮ್ ರೈಲು ಸೇತುವೆಯ ನಿರ್ಮಾಣಕ್ಕಾಗಿ Steel Authority of India Limited ಸುಮಾರು ಮೂವತ್ತೈದು ಸಾವಿರದ ನಾಲ್ನೂರು ಮೆಟ್ರಿಕ್ ಟನ್ ಉಕ್ಕನ್ನು ಪೂರೈಸಿದೆ. ಬೋಗಿಬೀಲ್ ಸೇತುವೆಯ ಸೇವಾ ಅವಧಿ ಸುಮಾರು ನೂರ ಇಪ್ಪತ್ತು ವರ್ಷಗಳು. ಈ ಸೇತುವೆಯು ಎರಡು ರಾಜ್ಯಗಳಾದ ಅರುಣಾಚಲ ಪ್ರದೇಶ ಮತ್ತು ಅಸ್ಸಾಂ ನಡುವಿನ ಪ್ರಯಾಣದ ಸಮಯವನ್ನು ನಾಲ್ಕು ಗಂಟೆಗಳವರೆಗೆ ಕಡಿಮೆ ಮಾಡುತ್ತದೆ. ಅಲ್ಲದೆ ಈ ಸೇತುವೆಯು ದೆಹಲಿಯಿಂದ ದಿಬ್ರುಗಢಕ್ಕೆ ಪ್ರಯಾಣದ ಸಮಯವನ್ನು ಮೂವತ್ತೇಳು ಗಂಟೆಗಳಿಂದ ಮೂವತ್ನಾಲ್ಕು ಗಂಟೆಗಳಿಗೆ, ಅಂದರೆ ಸುಮಾರು ಮೂರು ಗಂಟೆಗಳಷ್ಟು ಕಡಿಮೆ ಮಾಡುತ್ತದೆ. ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ಒಂದು ಕೇಸ್ ಸ್ಟಡಿಯಲ್ಲಿ ಬೋಗಿಬೀಲ್ನಂತಹ ಮೂಲಸೌಕರ್ಯ ಅಭಿವೃದ್ಧಿಗೆ ಪೂರಕವಾದ PRAGATI ಯೋಜನೆಯನ್ನು ಜಾಗತಿಕ ಮಾನದಂಡವೆಂದು ಪ್ರಶಂಸಿಸಲಾಯಿತು. ನಿಜಕ್ಕೂ ಪ್ರಗತಿಯು ಮೂಲಸೌಕರ್ಯವನ್ನು ಮಾತ್ರವಲ್ಲದೆ ಆಡಳಿತದ ವಿಧಾನಗಳನ್ನು ಬದಲಾಯಿಸಿತು ಎಂಬುದನ್ನು ಒಪ್ಪಿಕೊಳ್ಳಲೇಬೇಕು. ಇಂದು ಬೋಗಿಬೀಲ್ ಸೇತುವೆ ಸಂಪರ್ಕದ ಉತ್ತಮ ಉದಾಹರಣೆಯಷ್ಟೇ ಅಲ್ಲ, ಪ್ರಗತಿಯ ಯಶಸ್ಸಿಗೆ ಪುರಾವೆಯಾಗಿದೆ. ಬೋಗಿಬೀಲ್ ಸೇತುವೆ ಭಾರತದ ಎಂಜಿನಿಯರಿಂಗ್ ಮತ್ತು ದಕ್ಷ ಆಡಳಿತಕ್ಕೆ ಒಂದು ಉದಾಹರಣೆಯಾಗಿದೆ.